ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾಗಿರುವ ಲೆಕ್ಕಗಳು, ವಿದ್ಯುತ್ ಶಕ್ತಿ ಪಾಠದ ಇಂಪಾರ್ಟೆಂಟ್ ಲೆಕ್ಕಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ವಿದ್ಯುತ್ ಶಕ್ತಿ ಪಾಠದಲ್ಲಿ ಕೇಳಲಾಗುವಂತಹ ಸೂತ್ರಗಳು. ಓಮ್ನ ನಿಯಮದ ಮೇಲೆ ಒಂದು ಸೂತ್ರ ಇದೆ, V is equal to I into R. ರೋಧವನ್ನು ಕಂಡುಹಿಡಿಯಬೇಕಾದರೆ R is equal to rho by rho into L by A. ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ R1 plus R2 plus R3. ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ 1 by R1 plus 1 by R2 plus 1 by R3. ಜೌಲ್ನ ಉಷ್ಣೋತ್ಪಾದನಾ ನಿಯಮ H is equal to I square R T. ಇನ್ನು ವಿದ್ಯುತ್ ಸಾಮರ್ಥ್ಯದ ಸೂತ್ರ P is equal to V into I ಅಥವಾ ವಿ ಸ್ಕ್ವೇರ್ ಬೈ ಆರ್ ಅಥವಾ I square by R. ಈಗ ಮೊದಲನೇ ಲೆಕ್ಕವನ್ನು ನೋಡೋಣ. ಒಂದು ವಾಹಕದ ರೋಧವು 27 ಓಮ್ ಆಗಿದೆ. ಅದನ್ನು ಮೂರು ಸಮಭಾಗಗಳಾಗಿ ಕತ್ತರಿಸಿ ಸಮಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧ ಎಷ್ಟು? ಅದನ್ನು ಮೂರು ಸಮಭಾಗಗಳಾಗಿ ಕತ್ತರಿಸಿದಾಗ ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧ ಎಷ್ಟು ಅಂತ ಕೇಳಿದ್ದಾರೆ. 27ನ್ನು ಮೂರು ಭಾಗ ಮಾಡೋದು, ಯಾಕಂದರೆ ಒಟ್ಟು ರೋಧ 27 ಓಮ್ ಆಗಿದೆ. ಅದನ್ನು ಮೂರು ಸಮಭಾಗಗಳಾಗಿ ಕತ್ತರಿಸಬೇಕು. 27/3 ಮಾಡಿದಾಗ 9. ಒಂದು ರೋಧವು 9 ಓಮ್ಗಳನ್ನು ಹೊಂದಿರುತ್ತದೆ. ಅದನ್ನು ಸಮಾಂತರದಲ್ಲಿ ಜೋಡಿಸಿದಾಗ ಒಟ್ಟು ರೋಧವನ್ನು ಕಂಡುಹಿಡಿಯಬೇಕಾದರೆ ಸೂತ್ರ 1 by R1, 1 by R2, 1 by R3. ಅವು 1 ಬೈ 9, 1 ಬೈ 9, 1 ಬೈ 9. ಇದನ್ನು ಕೂಡಿಸಿದಾಗ 3/9 ಅಂತ ಆಗುತ್ತೆ. 3/9, 3 ಒಂದಲೇ 3 ಮೂರಲೇ. RP is equal to 1/3, RP is equal to 3. ಮುಂದಿನ ಲೆಕ್ಕ, 400 ವ್ಯಾಟ್ ಸಾಮರ್ಥ್ಯದ ರೆಫ್ರಿಜಿರೇಟರ್ ದಿನಕ್ಕೆ 8 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 250 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 2 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. ಈ ಉಪಕರಣಗಳನ್ನು 30 ದಿನಗಳ ಕಾಲ ಬಳಸಿದಾಗ 1 ಕಿಲೋವ್ಯಾಟ್ಗೆ ರೂಪಾಯಿ 3ರಂತೆ ತಗಲುವ ವೆಚ್ಚ ಕಂಡುಹಿಡಿಯಿರಿ. 30 ದಿನಗಳ ಕಾಲ ಮೊದಲನೇದಾಗಿ ರೆಫ್ರಿಜಿರೇಟರ್ನ ಒಟ್ಟು ಶಕ್ತಿಯನ್ನು ಕಂಡುಹಿಡಿಯಬಹುದು. ರೆಫ್ರಿಜಿರೇಟರ್ನ ಸಾಮರ್ಥ್ಯ 400 ವ್ಯಾಟ್, ಪ್ರತಿದಿನ 8 ಗಂಟೆ, ಒಂದು ತಿಂಗಳು ಅಂದರೆ 30 ದಿನ. 400 ಗುಣಾಕಾರ 8 ಗುಣಾಕಾರ 30, 96,000 ವ್ಯಾಟ್ ಅಂತ ಆಗುತ್ತೆ. ಅದನ್ನು ಕಿಲೋ ವ್ಯಾಟಿಗೆ ಪರಿವರ್ತನೆ ಮಾಡಿದಾಗ 96 ಕಿಲೋ ವ್ಯಾಟ್.
ಇನ್ನು ಇಸ್ತ್ರಿ ಪೆಟ್ಟಿಗೆಯನ್ನು 30 ದಿನ ಬಳಕೆ ಮಾಡಿದರೆ ಇಸ್ತ್ರಿ ಪೆಟ್ಟಿಗೆಯ ಸಾಮರ್ಥ್ಯ 750 ವ್ಯಾಟ್, ಪ್ರತಿದಿನ 2 ಗಂಟೆ, 30 ದಿನಗಳು 45,000 ವ್ಯಾಟ್ ಅಂತ ಆಗುತ್ತೆ. ಅದು 45 ಕಿಲೋ ವ್ಯಾಟ್ ಆಗುತ್ತೆ. ಆಗ ರೆಫ್ರಿಜಿರೇಟರ್ ಮತ್ತು ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ 45 ಕಿಲೋ ವ್ಯಾಟ್ ಪ್ಲಸ್ 96 ಕಿಲೋ ವ್ಯಾಟನ್ನು ಕೂಡಿಸಿದಾಗ 141 ಕಿಲೋ ವ್ಯಾಟ್ ಆಗುತ್ತೆ. 1 ಕಿಲೋ ವ್ಯಾಟ್ಗೆ ರೂಪಾಯಿ 3ರಂತೆ ತಗಲುವ ವೆಚ್ಚ ಬಿಲ್ನ ಮೊತ್ತ 423. ಇಲ್ಲಿ ಮೊದಲಿಗೆ ರೆಫ್ರಿಜಿರೇಟರ್ನ ಸಾಮರ್ಥ್ಯವನ್ನು ಕಂಡುಹಿಡಿಬೇಕು, 96 ಕಿಲೋ ವ್ಯಾಟ್. ಆಮೇಲೆ ಇಸ್ತ್ರಿ ಪೆಟ್ಟಿಗೆಯ ಸಾಮರ್ಥ್ಯವನ್ನು ಕಂಡುಹಿಡಿಬೇಕು, 45 ಕಿಲೋ ವ್ಯಾಟ್ ಬಳಸಿದ ಒಟ್ಟು ಶಕ್ತಿ. ಇವೆರಡನ್ನ ಕೂಡಿಸ್ಬೇಕು. ಕೂಡಿಸಿದಾಗ 140 ಕಿಲೋ ವ್ಯಾಟ್. 1 ಕಿಲೋ ವ್ಯಾಟಿಗೆ ರೂಪಾಯಿ 3, ಹಾಗಾದರೆ 423 ಬಿಲ್ನ ಮೊತ್ತ. ಒಂದು ಬಲ್ಬ್ನ ಮೇಲೆ 220 ವ್ಯಾಟ್, 20 ವೋಲ್ಟ್ ಮತ್ತು 40 ವ್ಯಾಟ್ ಎಂದು ಗುರುತು ಮಾಡಲಾಗಿದೆ. ಆ ಬಲ್ಬ್ನಲ್ಲಿ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಅದರ ರೋಧ ಕಂಡುಹಿಡಿಯಿರಿ. ವಿದ್ಯುತ್ ಪ್ರವಾಹ ಕಂಡುಹಿಡಿಬೇಕು ಮತ್ತು ರೋಧವನ್ನು ಕಂಡುಹಿಡಿಬೇಕು. I is equal to P by V. 40 by 220ನ್ನು ಮಾಡಿದಾಗ 0.18 ampere. R is equal to V by I ಮಾಡಿದಾಗ 1210 ಓಮ್ ಅಂತ ಬರುತ್ತೆ. ನಾಲ್ಕನೇ ಪ್ರಶ್ನೆ, 20 ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ 1 ಮೀಟರ್ ಉದ್ದದ ಮ್ಯಾಗ್ನೀಸಿಯಂ ತಂತಿಯ ರೋಧಶೀಲತೆ 1.84 ಇಂಟು 10ರ ಘಾತ -6 ಓಮ್ ಮೀಟರ್ ಆಗಿದೆ. ತಂತಿಯ ವ್ಯಾಸವು 3 ಇಂಟು 10ರ ಘಾತ -4 ಮೀಟರ್ ಆದರೆ ಆ ತಾಪಮಾನದಲ್ಲಿ ತಂತಿಯ ರೋಧವನ್ನು ಕಂಡುಹಿಡಿಯಿರಿ. ತಂತಿಯ ರೋಧ ಕಂಡುಹಿಡಿಯಬೇಕು. ರೋಧಶೀಲತೆಯನ್ನು ಕೊಟ್ಟಿದ್ದಾರೆ, ಅದನ್ನು ಬರ್ಕೋಬೇಕು. ಉದ್ದ, ವ್ಯಾಸ, ಅಡ್ಡ ಕೊಯ್ತ A is equal to pi into D square. ರೋಧಶೀಲತೆಯ ಸೂತ್ರ ಇಲ್ಲಿದೆ ನೋಡಿ. ರೋಧವು 26.02. ನೆಕ್ಸ್ಟ್ ಕ್ವಶನ್, ಕೊಟ್ಟಿರುವ ವಿದ್ಯುತ್ ಮಂಡಲವನ್ನು ಗಮನಿಸಿ. ಮಂಡಲದ ಒಟ್ಟು ರೋಧ ಮತ್ತು ಮಂಡಲದಲ್ಲಿ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ರೋಧ 2 ಓಮ್, 4 ಓಮ್, 4 ಓಮ್, ಇಲ್ಲಿ 5 ಓಮ್ ಇದೆ. ಮೊದಲನೇದಾಗಿ ಇದನ್ನು ಸಮಾಂತರ ಸೂತ್ರವನ್ನು ಹಚ್ಚಿ ಒಟ್ಟು ರೋಧವನ್ನು ಕಂಡುಹಿಡಿಬೇಕು. ಆಮೇಲೆ ಇದರ ಉತ್ತರ ಮತ್ತು 5 ಓಮ್ ಇವೆರಡನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಆಗ ಒಟ್ಟು ರೋಧ ನಮಗೆ ಸಿಗುತ್ತೆ.
ಸಮಾಂತರ ಜೋಡಣೆಯಲ್ಲಿ 1/2, 1/4, 1/4 ಇಲ್ಲಿದೆ ನೋಡಿ. ಕೂಡಿಸಿದಾಗ ಎಷ್ಟು ಬರುತ್ತೆ ಉತ್ತರ? 1 ಅಂತ ಬರುತ್ತೆ. ಆಗ ಇಲ್ಲಿ ಇದರ ಒಟ್ಟು ಉತ್ತರ 1 ಓಮ್ ಅಂತ ಬಂತು. ಇದು 5 ಓಮ್. ಇದನ್ನು ಕೂಡಿಸಿದಾಗ 1 + 5 6 ಓಮ್ ಅಂತ ಆಗುತ್ತೆ. ಮಂಡಲದ ಒಟ್ಟು ರೋಧ 6 ಓಮ್. ನೆಕ್ಸ್ಟ್ ಇಲ್ಲಿ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಬೇಕು. ವಿದ್ಯುತ್ ಪ್ರವಾಹ ಕಂಡುಹಿಡಿಯುವ ಸೂತ್ರ I is equal to V by R. 6/6 ಅಂದರೆ 1 ಅಂತ ಬರುತ್ತೆ. ಹಾಗಾದರೆ ವಿದ್ಯುತ್ ಪ್ರವಾಹ 1 ಆಂಪಿಯರ್. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿ. ಈ ಮಂಡಲದ ಒಟ್ಟು ರೋಧ ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ಇದು ಕೂಡ ಅದೇ ರೀತಿ ಮಾಡಬೇಕು. 4 ಓಮ್ ಮತ್ತು 12 ಓಮ್ ಸಮಾಂತರದಲ್ಲಿ ಜೋಡಿಸಿ ಒಟ್ಟು ರೋಧವನ್ನು ಇದರ ಜೊತೆ ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಇಲ್ಲಿದು ನೋಡಿ, ಒಟ್ಟು ರೋಧ ಕಂಡುಹಿಡಬೇಕಾದ್ರೆ ಮೊದಲನೇದಾಗಿ ಸಮಾಂತರದಲ್ಲಿ ಲೆಕ್ಕ ಮಾಡ್ಕೋಬೇಕು. ಎಷ್ಟು ಬತ್ತು? 1/3 ಬರುತ್ತೆ. ಅದಕ್ಕೆ ಸರಣಿ ಕ್ರಮದಲ್ಲಿ 5ನ್ನು ಜೋಡಿಸಬೇಕು. ಈ ರೀತಿ ಇವರೆಲ್ಲ ಕೂಡಿಸಿ ಒಟ್ಟು ಮಾಡಿದರೆ, ಇಲ್ಲಾಂದರೆ ನೀವು ಸಪ್ರೇಟಾಗಿ ಮೊದಲು ಸಮಾಂತರ ಬಿಡಿಸ್ಕೊಂಡು ನಂತರ ಇದನ್ನು ಸರಣಿ ಕ್ರಮದಲ್ಲಿ ಕೂಡಿಸ್ರೂ ಬರುತ್ತೆ. ಒಟ್ಟು ರೋಧ 8 ಓಮ್. ನೆಕ್ಸ್ಟ್ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಬೇಕು. ವಿದ್ಯುತ್ ಪ್ರವಾಹ ಕಂಡುಹಿಡಿಯುವ ಸೂತ್ರ I is equal to V by R. 24/8 ಅಂದರೆ ಒಟ್ಟು 3 ಆಂಪಿಯರ್ ಅಂತ ಆಗುತ್ತೆ ಇದು. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಮಂಡಲದಲ್ಲಿ 50 ಓಮ್ ರೋಧವಿರುವ ಒಂದು ವಿದ್ಯುತ್ ಬಲ್ಬನ್ನು 10 ವೋಲ್ಟ್ ಬ್ಯಾಟರಿಗೆ ಸಂಪರ್ಕಿಸಗೊಳಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ರೋಧವನ್ನು ಕೊಟ್ಟಿದ್ದಾರೆ 50 ಓಮ್, ವಿಭವಾಂತರ 10 ವೋಲ್ಟ್. ವಿದ್ಯುತ್ ಪ್ರವಾಹ ಕಂಡುಹಿಡಿಬೇಕು, ಸಾಮರ್ಥ್ಯ ಕಂಡುಹಿಡಿಬೇಕು. V is equal to I into R. ಓಮ್ನ ನಿಯಮದ ಪ್ರಕಾರ ವಿದ್ಯುತ್ ಪ್ರವಾಹ ಕಂಡುಹಿಡಿಯುವ ಸೂತ್ರ I is equal to V by R. 10/50 ಅಂದರೆ 0.2. ವಿದ್ಯುತ್ ಪ್ರವಾಹ 0.2 ಆಂಪಿಯರ್ ಅಂತ ಬರುತ್ತೆ. ಇನ್ನು ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹ 2 ಆಂಪಿಯರ್ ಆದಾಗ ಅದರ ಸಾಮರ್ಥ್ಯ ಕಂಡುಹಿಡಿಯುವ ಸೂತ್ರ P is equal to V into I. P ಅಂದರೆ 10, ವಿ ಅಂದರೆ 0.2, ಆಗ 2 ವ್ಯಾಟ್ ಅಂತ ಆಗುತ್ತದೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ 8. ರೋಧಗಳಾದ R1, R2, R3ಗಳು ಕ್ರಮವಾಗಿ 10 ಓಮ್, 20 ಓಮ್ ಮತ್ತು 60 ಓಮ್ಗಳಾಗಿದ್ದು, ಅವುಗಳನ್ನು ಸಮಾಂತರವಾಗಿ 24 ವೋಲ್ಟ್ ವಿಭವಾಂತರವಿರುವ ಒಂದು ಬ್ಯಾಟರಿಗೆ ಜೋಡಿಸಿದೆ. ಹಾಗಾದರೆ ಪ್ರತಿರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಬೇಕು. 3 ಅಂಕದ ಪ್ರಶ್ನೆ ಕೇಳ್ತಾರೆ ಇದನ್ನ. ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿರಿ. ಮೊದಲನೇದಾಗಿ R1ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಬೇಕು. I1 is equal to V by R1. ವಿದ್ಯುತ್ ಪ್ರವಾಹ ಕಂಡುಹಿಡಿಯುವ ಸೂತ್ರ I is equal to V by R. ಇಲ್ಲಿ 3 ಅದಾವೆ, ಅದಕ್ಕಾಗಿ I1 R1. I1 is equal to V by R1. 24 by 10 ಮಾಡಿದಾಗ 2.4. I1 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ 2.4 ಆಂಪಿಯರ್. ಇನ್ನು ಎರಡನೇ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಬೇಕು. I2 is equal to V by R2. 24 by 20, 1.2 ಅಂತ ಬರುತ್ತೆ. I2 is equal to 1.2 ampere. R3 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ I3 is equal to V by R3. 24 by 60 ಮಾಡಿದಾಗ 0.4 ಆಂಪಿಯರ್. I1 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ 2.4, I2 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ 1.2, I3 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ 0.4. ಇನ್ನು ಬಿ ಏನಿದೆ, ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ. ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ ಕಂಡುಹಿಡಿಬೇಕಾದ್ರೆ ಇವನ್ನೆಲ್ಲ ಕೂಡಿಸ್ಬೇಕು. 2.4, 1.2, 0.4, ಹಾಗಾದರೆ 4 ಆಂಪಿಯರ್. ಇನ್ನು ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಬೇಕಾದ್ರೆ ಒಟ್ಟು ರೋಧ 1 by R1, 1 by R2, 1 by R3 ಸಮಾಂತರವಾಗಿ ಜೋಡಿಸಿದ್ದಾರೆ. ಹಾಗಾದರೆ 1 ಬೈ 10, 1 ಬೈ 20, 1 ಬೈ 60 ಮಾಡಿದಾಗ 1 ಬೈ 6 ಅಂತ ಬರುತ್ತೆ. ಮಂಡಲದ ಒಟ್ಟು ರೋಧ 6 ಓಮ್. 5 ಓಮ್ ರೋಧಕದಲ್ಲಿ ಪ್ರತಿ 2 ಸೆಕೆಂಡಿಗೆ 1000 ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ. H is equal to 1000 joule, R is equal to 5 ohm, T is equal to 2 second. ನಾವಿಲ್ಲೇನು ಕಂಡುಹಿಡಬೇಕು? ವಿಭವಾಂತರ ಕಂಡುಹಿಡಬೇಕು. ವಿಭವಾಂತರ ಕಂಡುಹಿಡಬೇಕಾದ್ರೆ ಮೊದಲಿಗೆ ನಮಗೆ ವಿದ್ಯುತ್ ಪ್ರವಾಹ ಬೇಕು. ಯಾಕಂದರೆ ವಿಭವಾಂತರ ಸೂತ್ರ V is equal to I into R, H is equal to I square R T. ಇದರೊಳಗಿಂದ ಐಯನ್ನು ಕಂಡುಹಿಡಬೇಕು ನಾವಿಲ್ಲಿ.
I square ಈ ಕಡೆ ತೊಗೊಂಬನ್ನಿ. I square is equal to RT by H ಅಥವಾ ಎಚ್ ಬೈ RT ಅಂತ ಆಗುತ್ತೆ. I square is equal to H by RT. Square root ಈ ಕಡೆ ಹೋದಾಗ I is equal to ಎಷ್ಟಾಗುತ್ತೆ? 10 ಆ್ಯಂಪಿಯರ್. ವಿಭವಾಂತರ ಕಂಡುಹಿಡಿಬೇಕಾದ್ರೆ V is equal to I into R. 10 into 5 50 volt. ಮುಂದಿನ ಪ್ರಶ್ನೆ, 350 ವ್ಯಾಟ್ ಸಾಮರ್ಥ್ಯದ ಬ್ರೆಡ್ ಟೋಸ್ಟರ್ನ ದಿನಕ್ಕೆ 15 ಗಂಟೆಗಳ ಕಾಲ ಬಳಕೆ ಆಗುತ್ತದೆ. 250 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 5 ಗಂಟೆಗಳ ಕಾಲ ಬಳಕೆ ಆಗುತ್ತದೆ. ಈ ಉಪಕರಣಗಳನ್ನು 30 ದಿನಗಳ ಕಾಲ ಬಳಸಿದಾಗ ಒಂದು ಕಿಲೋ ವ್ಯಾಟಿಗೆ 4ರಂತೆ ತಗಲುವ 4 ರೂಪಾಯಿ ತಗಲುವ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. 3 ಅಂಕದ ಪ್ರಶ್ನೆ ಇದು. ಇದೇ ಕೇಳುವಂತಹ ಪ್ರಶ್ನೆ. 30 ದಿನಗಳ ಕಾಲ ಬ್ರೆಡ್ ಟೋಸ್ಟರ್ ಬಳಸಿದ ಒಟ್ಟು ಶಕ್ತಿ 350 ವ್ಯಾಟ್, 15 ಗಂಟೆಗಳ ಕಾಲ, 30 ದಿನ ಎಲ್ಲ ಗುಣಿಸ್ಬೇಕು. ಆವಾಗ 1,57,500 ವ್ಯಾಟ್ ಅಂತ ಆಗುತ್ತೆ. ಅದನ್ನು ಕಿಲೋ ವ್ಯಾಟಿಗೆ ಪರಿವರ್ತನೆ ಮಾಡಿದಾಗ 157 ಕಿಲೋ ವ್ಯಾಟ್, 157.5 ಕಿಲೋ ವ್ಯಾಟ್ ಅಂತ ಆಗುತ್ತೆ. ಇನ್ನು 30 ದಿನಗಳ ಕಾಲ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ ಸಾಮರ್ಥ್ಯ 250 ವ್ಯಾಟ್, 5 ಗಂಟೆಗಳ ಕಾಲ 30 ದಿನಗಳು. ಹಾಗಾದರೆ ಒಟ್ಟು ಕೂಡಿಸಿದಾಗ ಗುಣಿಸಬೇಕು, 37,500 ವ್ಯಾಟ್ ಅಂತ ಆಗುತ್ತೆ. 37.5 ಕಿಲೋ ವ್ಯಾಟ್. ಇನ್ನು ಇವುಗಳನ್ನು ಕೂಡಿಸಬೇಕು. 37.5, 157.5 ಕೂಡಿಸಿದಾಗ 195 ಅಂತ ಬರುತ್ತೆ. ಒಂದು ಕಿಲೋ ವ್ಯಾಟಿಗೆ 4 ರೂಪಾಯಿಯಂತೆ ತಗಲುವ ವೆಚ್ಚ 780 ರೂಪಾಯಿ. ನೆಕ್ಸ್ಟ್ ಕ್ವಶನ್, 8 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 200 ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಇದರ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. 8 ಓಮ್ ಅಂತ ಕೊಟ್ಟಿದ್ದಾರೆ. ಒಂದು ಸೆಕೆಂಡ್ ವಿ ಕಂಡುಹಿಡಬೇಕು, ಸಾಮರ್ಥ್ಯ ಕಂಡುಹಿಡಬೇಕು. ವಿ ಕಂಡುಹಿಡಬೇಕಾದ್ರೆ ಮೊದಲನೇದಾಗಿ ನಮಗೆ ವಿದ್ಯುತ್ ಪ್ರವಾಹ ಬೇಕು. ವಿದ್ಯುತ್ ಪ್ರವಾಹ ಕಂಡುಹಿಡಬೇಕಾದ್ರೆ H is equal to I square RT. ಈ ಸೂತ್ರದಲ್ಲಿ I square is equal to H by RT ಬೆಲೆಯನ್ನು ತುಂಬಿದಾಗ I square is equal to 25 ಅಂತ ಆಗುತ್ತೆ. I is equal to 5 ohm. ನಡುವಿನ ವಿಭವಾಂತರ, ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಬೇಕಾದ್ರೆ V is equal to I into R. 5 into 8 40 volt. ಇನ್ನು ಮುಂದಕ್ಕೆ ಸಾಮರ್ಥ್ಯ ಕಂಡುಹಿಡಬೇಕು. P is equal to V into I. 40 into 5 200 watt ಸಾಮರ್ಥ್ಯ. ಇನ್ನು ಅದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ. 300 ವ್ಯಾಟ್ ದರದ ರೆಫ್ರಿಜಿರೇಟರ್ ದಿನಕ್ಕೆ 6 ಗಂಟೆಗಳ ಕಾಲ ಬಳಕೆ ಆಗುತ್ತದೆ. ಒಂದು ಕಿಲೋ ವ್ಯಾಟಿಗೆ ರೂಪಾಯಿ 7ರಂತೆ 30 ದಿನಗಳ ಕಾಲವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು? 30 ದಿನಗಳ ರೆಫ್ರಿಜಿರೇಟರ್ಗಳ ಬಳಸಿದ ಒಟ್ಟು ಶಕ್ತಿಯನ್ನು ಕಂಡುಹಿಡಿಯಬೇಕು.
30 ವ್ಯಾಟ್ 6 ಗಂಟೆ 30 ದಿನಗಳು, 300 ವ್ಯಾಟ್ 6 ಗಂಟೆ 30 ದಿನ ಗುಣಿಸಿದಾಗ 54,000 ವ್ಯಾಟ್ ಅಂತ ಆಗುತ್ತದೆ. 54 ಕಿಲೋ ವ್ಯಾಟ್. ರೂಪಾಯಿ 7ರಂತೆ 30 ದಿನ ಮಾಡಿದಾಗ 378 ರೂಪಾಯಿ. ಇದಿಷ್ಟು ವಿದ್ಯುತ್ ಶಕ್ತಿ ಪಾಠದಲ್ಲಿ ಕೇಳಿರುವ, ಹಿಂದಿನ ಪರೀಕ್ಷೆಯಲ್ಲಿ ಕೇಳಿರುವಂತಹ ಲೆಕ್ಕಗಳು.